dasara ಹಬ್ಬದ ಐದನೇ ದಿನ naivedya ಕ್ಕೆ ನಾನು ಹೆಸರು ಕಾಳು ಹುಸ್ಲಿನ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, MANSU SHAKAHARI ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೆನೆಸಿರುವಂತಹ ಹೆಸರು ಕಾಳನ್ನ ನಾನಿಲ್ಲಿ ಐದರಿಂದ ಹತ್ತು ನಿಮಿಷ ಕುದಿಸ್ಕೊಂಡಿದ್ದೀನಿ. ಮುದ್ದೆಯಾಗಿ ಬೇಯಿಸ್ಕೋಬಾರ್ದು, ಈ ರೀತಿ ಕಾಳು ಕಾಳಾಗಿ ಬೇಯಿಸ್ಕೊಂಡ್ರೆ ಸಾಕು. ಈಗ ಒಂದು ಮಸಾಲೆನ ರುಬ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ನಾನಿಲ್ಲಿ ಹಸಿ ಕೊಬ್ಬರಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ ಹಾಗೆ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಒಗ್ಗರಣೆಗೆ ನಾನಿಲ್ಲಿ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿದ ನಂತರ ಜೀರಿಗೆ, ಒಂದು ಸ್ವಲ್ಪ ಕರಿಬೇವು ಹಾಗೆ ರುಬ್ಕೊಂಡಿರುವಂತಹ ಮಸಾಲೆನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕಿ ಒಂದೆರಡು ನಿಮಿಷಗಳ ಕಾಲ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಬೇಯಿಸ್ಕೊಂಡಿರುವಂತಹ ಹೆಸರು ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಹೆಸರು ಕಾಳು ಬದಲು ನೀವು ಕಡಲೆಕಾಳು, ಕಾಬೂಲ್ ಕಡಲೆ ಯಾವುದನ್ನಾದರೂ ಹಾಕ್ಕೊಂಡು ಉಸ್ಲಿನ ಮಾಡ್ಕೋಬಹುದು. ಒಗ್ಗರಣೆಗೆ ಇಂಗು ಹಾಕೋದನ್ನು ಮರ್ತಿದ್ದೆ, ಸೊ ಒಂದು ಸ್ವಲ್ಪನೇ ಸ್ವಲ್ಪ ಇಂಗನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷಗಳ ಕಾಲ ಮುಚ್ಚಳ ಮುಚ್ಕೊಂಡು ಬೇಯಿಸ್ಕೊಂಡ್ರೆ naivedya ಕ್ಕೆ ಹೆಸರು ಕಾಳಿನ ಉಸ್ಲಿ ರೆಡಿ. ದೇವಿ naivedya ಕ್ಕೆ ಹೆಸರು ಕಾಳಿನ ಉಸ್ಲಿ ಜೊತೆಗೆ ಶುಕ್ರವಾರ ಹಾಕುವಂಥ rangoli ನ ತೋರಿಸ್ಕೊಡ್ತಾ ಇದ್ದೀನಿ. ವಾರದ rangoli ಯಲ್ಲಿ ಶುಕ್ರವಾರ ಹಾಕ್ಕೊಳ್ಳುವಂತಹ rangoli ಸೌಭಾಗ್ಯ ಪ್ರಾಪ್ತಿಗಾಗಿ ಕೇವಲ ಇದೊಂದೇ ಅಲ್ಲ, ಸಾಕಷ್ಟು rangoli ಗಳನ್ನು ಶುಕ್ರವಾರ ಹಾಕೋಬಹುದು. ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. dasara ಹಬ್ಬದ ಐದನೇ ದಿನ ವಿಶೇಷ ಹೆಸರುಕಾಳಿನ ಹುಸ್ಲಿ ಜೊತೆಗೆ ಶುಕ್ರವಾರ ಹಾಕುವಂತಹ rangoli ಯ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೊಂದು rangoli ಯೊಂದಿಗೆ ಮತ್ತೊಂದು naivedya ದೊಂದಿಗೆ ನಿಮ್ಮನ್ನೆಲ್ಲ ಸಿಗ್ತೀನಿ. ನಮಸ್ಕಾರ.